ವೀಕ್ಷಕರೇ ನಮಸ್ಕಾರ. ರಾಜ್ಯದಲ್ಲಿ ನಡೆದಂತಹ 3 ವಿಧಾನಸಭೆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಬೀಗಿದ್ರೆ ಬಿಜೆಪಿ ದೊಡ್ಡ ಹಿನ್ನಡೆಯನ್ನೇ ಅನುಭವಿಸಿದೆ. ಈ ಸೋಲು ಗೆಲುವಿನ ಲೆಕ್ಕಾಚಾರದ ಕುರಿತು ಈಗಾಗಲೇ ಬಹುತೇಕ ವಿಧ ವಿಧವಾಗಿ ವಿಶ್ಲೇಷಣೆಗಳು ಕೂಡ ಕೇಳಿ ಬರತೊಡಗಿವೆ. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ನ ಜಯಕ್ಕಿಂತ, ಕಾಂಗ್ರೆಸ್ನ ಗೆಲುವಿಗಿಂತ ಪ್ರಮುಖವಾಗಿ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿಯ ಸೋಲಿಗೆ ಕಾರಣಗಳೇನು, ಸೋಲಿಗೆ ಕಾರಣರ್ಯಾರು ಎಂಬ ಪ್ರಶ್ನೆಗಳು ಬಹುತೇಕ ಎಲ್ಲೆಡೆ ಕೇಳಿ ಬರ್ತವೆ. ಹಾಗಾದ್ರೆ ಬಿಜೆಪಿಯ ಹಿನ್ನಡೆಗೆ ಕಾರಣಗಳಾದರೂ ಏನು? ವೀಕ್ಷಕರೇ, ಮೊದಲನೇದಾಗಿ ಉಪಚುನಾವಣೆ ನಡೆಯುವಂತ ಯಾವುದೇ ರಾಜ್ಯಗಳ, ದೇಶದ ಯಾವುದೇ ರಾಜ್ಯಗಳಲ್ಲಿ ಉಪಚುನಾವಣೆ ನಡೆದರೂ ಕೂಡ ಅಲ್ಲಿ ಪ್ರಮುಖವಾಗಿ ಆಡಳಿತಾರೂಢ ಪಕ್ಷ ಮೇಲುಗೈ ಸಾಧಿಸುವುದು ಬಹುತೇಕ ಸ್ಪಷ್ಟ. ಬಹುತೇಕ ನಿನ್ನೆ ಅಷ್ಟೇ, ಅಂದ್ರೆ ಸಂಡೂರು, ಸಿಗ್ಗಾವಿ ಮತ್ತು ಚನ್ನಪಟ್ಟಣ ಉಪಚುನಾವಣೆಯ ಫಲಿತಾಂಶ ಬಂದಿದೆ. ರಾಜ್ಯದ 3, ದೇಶದ ಒಟ್ಟು 46 ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದಿದೆ. ಈ 46 ಉಪಚುನಾವಣೆಗಳಲ್ಲಿ, 46 ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಬಹುತೇಕ ಕಡೆ ಆಡಳಿತಾರೂಢ ಪಕ್ಷವೇ ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸಿದೆ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ನಡೆದಂತಹ 9 ಉಪಚುನಾವಣೆಯಲ್ಲಿ ಬಿಜೆಪಿ ಸ್ಪಷ್ಟ ಮೇಲುಗೈ ಸಾಧಿಸಿದೆ. ಅದೇ ರೀತಿ ರಾಜಸ್ಥಾನದಲ್ಲಿ ನಡೆದಂತಹ ಉಪಚುನಾವಣೆಯಲ್ಲಿ ಬಿಜೆಪಿ ಕೂಡ ಸ್ಪಷ್ಟ ಮೇಲುಗೈ ಸಾಧಿಸಿದೆ. ಅದೇ ರೀತಿ ಬಿಹಾರದಲ್ಲಿ ಕೂಡ NDA ಮೈತ್ರಿಕೂಟ ಒಂದು ಸ್ಪಷ್ಟ ಮೇಲುಗೈ ಸಾಧಿಸಿದೆ. ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಕೂಡ ಈ ಉಪಚುನಾವಣೆಯಲ್ಲಿ ಮೇಲುಗೈ ಸಾಧಿಸಿದೆ. 13 ರಾಜ್ಯಗಳಲ್ಲಿ ಉಪಚುನಾವಣೆ ನಡೆದಿದ್ದು, ಆ ರಾಜ್ಯಗಳಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಬಹುತೇಕ ಪಕ್ಷಗಳು ಒಂದು ಮೇಲುಗೈಯನ್ನು ಸಾಧಿಸಿವೆ. ಇದು ಕರ್ನಾಟಕಕ್ಕೂ ಕೂಡ ಬೇರೆ ಏನಲ್ಲ. ಕರ್ನಾಟಕದಲ್ಲಿ ಕೂಡ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಸಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣದಲ್ಲಿ ಒಂದು ಗೆಲುವನ್ನು ಸಾಧಿಸಿದೆ ಅಂತ ಹೇಳ್ಬೋದು. ಆಡಳಿತಾರೂಢ ಪಕ್ಷಕ್ಕೆ ಬಹುತೇಕ ಉಪಚುನಾವಣೆಯಲ್ಲಿ ಅನುಕೂಲಕರವಾದ ಪರಿಸ್ಥಿತಿ ಮತ್ತು ಬಹುತೇಕ ಸರ್ಕಾರ ನೀಡಿದಂಥ ಯೋಜನೆಗಳು, ಗ್ಯಾರಂಟಿಗಳು ಕೂಡ ಒಂದು ವರ್ಕ್ ಮಾಡ್ತವೆ. ಹಾಗೆ ಬಹುತೇಕ ಎಲ್ಲ ವ್ಯವಸ್ಥೆಯನ್ನು ಆಡಳಿತಾರೂಢ ಸರ್ಕಾರ ಬಳಸಿಕೊಂಡು ಚುನಾವಣೆಯನ್ನು ಗೆಲ್ಲುವುದಕ್ಕೆ ಗರಿಷ್ಠ ಮಟ್ಟದ ಒಂದು ಪ್ರಯತ್ನವನ್ನು ಮಾಡುವುದು ಕೂಡ ನೀವೆಲ್ಲರೂ ಬಹುತೇಕ ಗಮನಿಸಿದ್ದೀರಿ. ಉಪಚುನಾವಣೆಯಲ್ಲಿ ಬಹುತೇಕ ಆಡಳಿತಾರೂಢ ಪಕ್ಷಗಳಿಗೆ ಸೌಲಭ್ಯ ಹೊಂದಿಸಿಕೊಳ್ಳುವುದಕ್ಕೆ ಸುಲಭವಾಗಲಿದೆ. ಅದೇ ರೀತಿ ಪ್ರತಿಪಕ್ಷಗಳಿಗೆ ಒಂದಷ್ಟು ಕಠಿಣವಾಗಲಿದೆ. ಹೀಗಾಗಿ ಬಹುತೇಕ ರಾಜ್ಯದಲ್ಲಿ ನಡೆದಂಥ 3 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಬಿಜೆಪಿ ಹಿನ್ನಡೆ ಅನುಭವಿಸಿದೆ. ಈ ಎಲ್ಲ ಕಾರಣಗಳಿಂದಾಗಿ, ಅಂದರೆ ಎಲ್ಲ ಸೌಲಭ್ಯಗಳನ್ನು ಹೊಂದಿಸಿಕೊಂಡು ಜನರ ಬಳಿ ಹೋಗೋದು, ಅದೇ ರೀತಿ ಸರ್ಕಾರ ಜಾರಿಗೊಳಿಸಿದಂಥ ಗ್ಯಾರಂಟಿಗಳನ್ನು ಮುಂದಿಟ್ಟುಕೊಂಡು ಜನರ ಬಳಿಗೆ ಹೋಗೋದು, ಅದೇ ರೀತಿ ಪೂರಕವಾದ ವಾತಾವರಣ ಸೃಷ್ಟಿ ಮಾಡಿಕೊಳ್ಳುವುದು ಬಹುತೇಕ ಎಲ್ಲ ಬಲಗಳನ್ನು ಬಳಸಿಕೊಂಡು ಜನರ ಮನ ಗೆಲ್ಲುವ ನಿಟ್ಟಿನಲ್ಲಿ ಆಡಳಿತಾರೂಢ ಪಕ್ಷಗಳು ಎಲ್ಲ ಕಾಲದಲ್ಲಿ ಕೂಡ ಮಾಡಿಕೊಂಡು ಬಂದಿವೆ. ಕರ್ನಾಟಕದಲ್ಲಿ ಕೂಡ ಇದೇ ಆಗಿದೆ. ಹೀಗಾಗಿ ನಿನ್ನೆ ನಡೆದಂತಹ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಒಂದು ಸ್ಪಷ್ಟ ಗೆಲುವನ್ನು ಸಾಧಿಸಿದೆ. ಬಿಜೆಪಿಯ ಹಿನ್ನಡೆಗೆ ಎರಡನೇ ಕಾರಣ ಏನಪ್ಪಾ ಅಂದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ನೇತೃತ್ವದಲ್ಲಿ ಒಂದು ಗಟ್ಟಿ ಸಂಘಟನೆಯನ್ನು ಕೈಗೊಂಡು ಮತ್ತು ನಿಪುಣ ನೀತಿಯಲ್ಲಿ ಸಂಡೂರಿನಲ್ಲಿ ಭದ್ರವಾಗಿ ಬೇರೂರಿತ್ತು. ಅಲ್ಲಿ ಗೆಲ್ಲಲೇಬೇಕು ಅಂತ ಒಂದು ಶತಾಯಗತಾಯ ಒಂದು ಪ್ರಯತ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ನೇತೃತ್ವದಲ್ಲಿ ಮಾಡಿದ್ದು. ಹೀಗಾಗಿ ಸಂಡೂರಿನಲ್ಲಿ ಹಿಂದೆಂದಿಗಿಂತಲೂ ಕೂಡ ಬಿಜೆಪಿಯ ಅಭ್ಯರ್ಥಿ 83,000 ಓಟುಗಳನ್ನು ಪಡೆದು ಬರೀ 9,500 ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ದಾರೆ. ಸಂಡೂರಲ್ಲಿ ಬಿಜೆಪಿ ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದೆ, ಒಂದು ಅತ್ಯುತ್ತಮ ಪ್ರಯತ್ನವನ್ನೇ ಮಾಡಿದೆ. ಅದೇ ರೀತಿ ಸಿಗ್ಗಾವಿಯಲ್ಲೂ ಕೂಡ ಇಡೀ ಬಿಜೆಪಿ ನಾಯಕರು ಕೂಡ ಪ್ರಚಾರ ನಡೆಸಿದ್ರು, ಕ್ಯಾಂಪೇನ್ ಮಾಡಿದ್ರು, ರೋಡ್ ಶೋ ಮಾಡಿದ್ರು, ಆದರೂ ಕೂಡ ಅಲ್ಲಿ ಹಿನ್ನಡೆಯಾಗಿದೆ. ಬಹುತೇಕ ಬಿಜೆಪಿಯ ಭದ್ರಕೋಟೆ ಆಗಿದ್ದಂಥ ಸಿಗ್ಗಾವಿಯಲ್ಲಿ ಬಿಜೆಪಿ ಗೆಲ್ಲುವುದಕ್ಕೆ ಎಲ್ಲ ಪ್ರಯತ್ನ ಮಾಡಿತ್ತು. ಆದರೆ ಆಡಳಿತಾರೂಢ ಪಕ್ಷದ ತಂತ್ರಗಾರಿಕೆ, ಅದೇ ರೀತಿ ಬಿಜೆಪಿಯ ಕೆಲ ನಾಯಕರ ಅತೃಪ್ತಿ ಮತ್ತು ಬೇಸರದ ನುಡಿಗಳು, ಕೊಂಕು ನುಡಿಗಳು ಬಿಜೆಪಿಯ ಸೋಲಿಗೆ ಕಾರಣವಾಗಿವೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಒಂದ್ ಕಡೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ನೇತೃತ್ವದಲ್ಲಿ ಉಪಚುನಾವಣೆ ಗೆಲ್ಲುವುದಕ್ಕೆ ಶತಾಯ ಗತಾಯ ಒಂದು ಸಂಘಟನಾ ಶಕ್ತಿಯನ್ನು, ಕಾರ್ಯಕರ್ತರನ್ನು ಒಗ್ಗೂಡಿಸಿಕೊಂಡು ಒಂದು ಒಳ್ಳೆಯ ಪ್ರಯತ್ನ ಈ ಉಪಚುನಾವಣೆಯಲ್ಲಿ ಮಾಡಿತ್ತು. ಆದರೆ ಪಕ್ಷದೊಳಗಿನ ಬಿರುಕು ನುಡಿಗಳು, ಅತೃಪ್ತ ನಾಯಕರ ಭಿನ್ನ ಹೇಳಿಕೆಗಳು ಕೂಡ ಬಹುತೇಕ ಬಿಜೆಪಿ ಹಿನ್ನಡೆಗೆ, ಬಿಜೆಪಿ ಉಪಚುನಾವಣೆಯಲ್ಲಿ ಹಿನ್ನಡೆಗೆ ಕಾರಣವಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಇದರ ರೀತಿಯಿಂದ ಈ ಸೋಲಿನ ಹೊಣೆಯನ್ನು ಯಾರೋ ಒಬ್ಬರೂ ಕೂಡ ಹೊತ್ತುಕೊಳ್ಳೋಕ್ಕಾಗೋದಿಲ್ಲ. ಬಹುತೇಕ ಸಾಂಘಿಕವಾಗಿ ಈ ಸೋಲನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಯಾಕಂದ್ರೆ ಸೋಲಿಗೆ ಯಾರೊಬ್ಬರೂ ಕೂಡ ಕಾರಣರಾಗಿರುವುದಿಲ್ಲ ಎಂಬುದು ಕೂಡ ಇಲ್ಲಿ ಸ್ಪಷ್ಟ. ಯಾಕಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರು ಪಕ್ಷದ ಮುನ್ನಡೆಗೆ ಮತ್ತು ಪಕ್ಷದ ಗೆಲುವಿಗೆ ಶ್ರಮಿಸುತ್ತಿದ್ದರೆ, ಮತ್ತೊಂದು ತಂಡ ಭಿನ್ನ ಅಭಿಪ್ರಾಯಗಳನ್ನು ಹೇಳುವ ಮೂಲಕ, ಭಿನ್ನ ಧ್ವನಿಯನ್ನು ಎತ್ತುವ ಮೂಲಕ ಮತ್ತು ಬೇರೆ ಬೇರೆ ತರಹದ ಹೇಳಿಕೆಗಳನ್ನು ಮೂಲಕ ಎಲ್ಲೋ ಒಂದು ಕಡೆ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗಿ ಈ ಎರಡೂ ಕ್ಷೇತ್ರಗಳಲ್ಲಿ ಬಿಜೆಪಿ ಹಿನ್ನಡೆ ಅನುಭವಿಸಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಸಂಡೂರಿನಲ್ಲಿ ಬರೀ 9,500 ಮತಗಳಿಂದ, ಅದೇ ರೀತಿ ಬಿಜೆಪಿ ಭದ್ರಕೋಟೆ ಆಗಿದ್ರು ಕೂಡ ಸಿಗ್ಗಾವಿಯಲ್ಲಿ ಬಿಜೆಪಿ ಸೋಲುತ್ತೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಈ ಒಂದು ಮಾತುಗಳು ಕೂಡ ಇಲ್ಲಿ ಬಿಜೆಪಿಗೆ ಹಿನ್ನಡೆಗೆ ಕಾರಣವಾಗಿ, ಬಿಜೆಪಿ ಹಿನ್ನಡೆಗೆ ಕಾರಣವಾಗಿವೆ ಅಂತ ಹೇಳ್ಬೋದು. ಅದೇ ರೀತಿ ಚನ್ನಪಟ್ಟಣದಲ್ಲಿ ಕೂಡ ಮತ್ತು JDS ಮತ್ತು NDA ಪಕ್ಷಗಳ ನಡುವೆ ದೊಡ್ಡ ಫೈಟ್ ಏನಿತ್ತು, ಆದರೆ ಕಡೆಗೆ ಗೆಲ್ಲುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ. ಒಟ್ಟಾರೆಯಾಗಿ ಆಡಳಿತಾರೂಢ ಪಕ್ಷದಲ್ಲಿ ಯಾವುದೇ ಪಕ್ಷಗಳು ಆಡಳಿತದಲ್ಲಿರಲಿ, ಆ ಪಕ್ಷಗಳಿಗೆ ಉಪಚುನಾವಣೆಯಲ್ಲಿ ಗೆಲ್ಲುವುದು ಬಹುತೇಕ ಸುಲಭವಾಗಲಿದೆ. ಸರ್ವೇ ಸಾಮಾನ್ಯವಾದ ಸಂಗತಿ. ಈ ಒಂದು ಉಪಚುನಾವಣೆಯಲ್ಲಿ ಬಹುತೇಕ ಅಂದರೆ ದೇಶದ 46 ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆದಿದ್ದು, ಈ 46 ಕ್ಷೇತ್ರಗಳಲ್ಲಿ ಬಹುತೇಕ ಆಡಳಿತಾರೂಢ ಪಕ್ಷಗಳು ಕೂಡ ಮೇಲುಗೈ ಸಾಧಿಸಿವೆ. ಇದರಿಂದ ಕರ್ನಾಟಕ ಕೂಡ ಹೊರತಾಗಿಲ್ಲ ಅಂತ ಹೇಳ್ಬೋದು. ವೀಕ್ಷಕರಿಗೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.